ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇವತ್ತು ಶನಿವಾರ ಆದರೂ ಇವತ್ತು ಮಾರ್ಕೆಟ್ ಓಪನ್ ಇರುತ್ತೆ. ಮೊದಲಿಗೆ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅನ್ನ ಆರ್ಗನೈಸ್ ಮಾಡಿತ್ತು ಸೆಬಿ. ಆದ್ರೆ ಈಗ ಹೊಸ ಅಪ್ಡೇಟ್ ಏನಂದ್ರೆ, ಇದು ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅಲ್ಲ, ಪೂರ್ತಿ ದಿನ ಮಾರ್ಕೆಟ್ ಓಪನ್ ಇರುತ್ತೆ. ಸೋಮವಾರ ಮಾರ್ಕೆಟ್ ಕ್ಲೋಸ್ ಇರುತ್ತೆ because of Ram Mandir Pran Pratishtha program ಇರೋದ್ರಿಂದ. ಸೊ ಇವತ್ತು ಕೂಡ ಆಸ್ ಯೂಶುವಲ್ ಮಾರ್ಕೆಟ್ ಓಪನ್ ಇರುತ್ತೆ 3:30ವರೆಗೂ ಕೂಡ. ಹಾಗಾಗಿ ಇವತ್ತು ಯಾವೆಲ್ಲ ಸ್ಟಾಕ್ ಗಳನ್ನ ನಾವು ಫೋಕಸ್ ಅಲ್ಲಿ ಇಡಬೇಕು, ಯಾವೆಲ್ಲ ಸ್ಟಾಕ್ ಗಳಿಗೆ ಅಪ್ಡೇಟ್ ಗಳು ಬಂದಿದಾವೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ 395 ಪಾಯಿಂಟ್ಸ್ ಅಥವಾ 1% ರ್ಯಾಲಿ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತೋ ಹಾಗೆ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಓಪನಿಂಗ್ ಫ್ಲಾಟ್ ಆಗಿತ್ತು, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಮ್ಮ ಮಾರ್ಕೆಟ್ ಅಂತೂ ನಿನ್ನೆ ಓಪನಿಂಗ್ ಕೂಡ ಚೆನ್ನಾಗಿತ್ತು, ಅದರ ನಂತರ ಕೂಡ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಾಸ್ಡಾಕ್ ಅಲ್ಲಂತೂ ಭರ್ಜರಿ ರ್ಯಾಲಿ ಕಂಡು ಬಂದಿದೆ, 1.70% ಅಥವಾ 255 ಪಾಯಿಂಟ್ಸ್. ಸೊ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನಾವು IT sector ನ ಫೋಕಸ್ ಅಲ್ಲಿ ಇಡಬಹುದು, ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ನೆಕ್ಸ್ಟ್ ADR ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇನ್ಫೋಸಿಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ICICI bank ಅಲ್ಲಿ ನೋಡಬಹುದು, 1.88% ಪಾಸಿಟಿವ್ ಇದೆ. HDFC bank ಇನ್ನು ಕೂಡ ಪ್ರೆಷರ್ ಅಲ್ಲೇ ಕಂಟಿನ್ಯೂ ಆಗ್ತಾ ಇದೆ, 1.2% ಡೌನ್ ಇದೆ. ವಿಪ್ರೋದಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಡಾಕ್ಟರ್ ರೆಡ್ಡೀಸ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ, 0.37%. Over all HDFC bank ಇನ್ನು ಕೂಡ ಪ್ರೆಷರ್ ಅಲ್ಲೇ ಕಂಡು ಬರ್ತಾ ಇದೆ. ಉಳಿದಂತೆ ADR ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಸೊ ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಇವತ್ತಂತ. ನೆಕ್ಸ್ಟ್ FIS DIS ಆಕ್ಟಿವಿಟೀಸ್ಗೆ ಬರೋದಾದ್ರೆ, FIS ನಿನ್ನೆ ಕೂಡ 3689 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIS 2630 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ FIS ಕಡೆಯಿಂದ ಲಾಸ್ಟ್ 3 ಟ್ರೇಡಿಂಗ್ ಸೆಷನ್ ಅಲ್ಲಿ ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಕಂಡು ಬರ್ತಾ ಇದೆ. ಸೊ ನೋಡೋಣ ಎಲ್ಲಿವರೆಗೂ ಇವರು ಸೆಲ್ ಮಾಡ್ತಾರೆ ಅಂತ. ಇವರಿಂದ ಅಂತೂ ಒಳ್ಳೆ ಬೈಯಿಂಗ್ ಕೂಡ ಕಂಡು ಬರ್ತಾ ಇದೆ. ಈಗ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ, HFCL ಸುದ್ದಿ ಎಲ್ಲಿರುತ್ತೆ ಇವತ್ತು. ನಿನ್ನೆ ಅಂತೂ 7% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. 5G telecom equipment ಗೆ ಸಂಬಂಧಪಟ್ಟಂತೆ ಟೆಲಿಕಾಂ ಕಂಪನಿಯಿಂದ 623 ಕೋಟಿ ಆರ್ಡರ್ ಸಿಕ್ಕಿದೆ ಈ ಕಂಪನಿಗೆ. ಹಾಗಾಗಿ ಈ ಸ್ಟಾಕ್ ನಿಮ್ಮ ರಡಾರ್ ಅಲ್ಲಿ ಇರ್ಲಿ, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. 12,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇದರಲ್ಲಿ ಸ್ವಲ್ಪ ಶಾಕ್ ಆಗ್ತೀರಿ. ನೋಡ್ಬೋದು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಹಿಂದೆ ಇದು ಪಂಪ್ ಅಂಡ್ ಡಂಪ್ ಗೆ ಒಳಗಾಗಿದ್ದಂತ ಸ್ಟಾಕ್, 2000 ರೂಪಾಯಿ ಮೇಲಿದ್ದಂತ ಸ್ಟಾಕ್ ಇವತ್ತು 90 ರೂಪಾಯಿ ಟ್ರೇಡ್ ಆಗ್ತಿದೆ. ಸೊ ಅದು ಕೂಡ ನಿಮಗೆ ಗೊತ್ತಿರಬೇಕು. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, 314% 5 ಇಯರ್ಸ್ ಅಲ್ಲಿ. ಆಲ್ಮೋಸ್ಟ್ ನೋಡಬಹುದು, 2021 ಜುಲೈ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನು ಅದನ್ನ ಬೀಟ್ ಮಾಡಿ ಮೇಲೆ ಹೋಗಕ್ಕಾಗಿಲ್ಲ. ಮೊನ್ನೆ ಹತ್ರ ಹೋಗಿತ್ತು, ಬಟ್ ಸಸ್ಟೈನ್ ಆಗ್ಲಿಲ್ಲ, ಮತ್ತೆ ಕೆಳಗಡೆ ಬಂತು. ಈಗ ಮತ್ತೆ ಬರ್ತಿದೆ. ನೋಡೋಣ ಈ ಹೈಯನ್ನ ಬೀಟ್ ಮಾಡಿ ಮೇಲೆ ಹೋಗುತ್ತಾ ಅಂತ. ನೆಕ್ಸ್ಟ್ Zee entertainment company 6% ನಿನ್ನೆ ಡೌನ್ ಆಗಿದೆ, ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ ಒಂದು ಸುದ್ದಿ ಬಂದಿತ್ತು ಆಕ್ಚುಲಿ, ಅದೇನಂದ್ರೆ ಸೋನಿ ಈ ಡೀಲ್ ಬಗ್ಗೆ ತನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದೆ ಅಂತ. ಸೊ ಅದಕ್ಕೆ ಸಂಜೆ ಕಂಪನಿಯಿಂದ ಅಂದ್ರೆ ಜಿ ಎಂಟರ್ಟೈನ್ಮೆಂಟ್ ಇಂದ ಕ್ಲಾರಿಫಿಕೇಶನ್ ಬಂದಿದೆ. ಬೋರ್ಡ್ ಮೀಟಿಂಗ್ ಬಗ್ಗೆ ನಮಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ ಅನ್ನುವಂತ ಮಾತನ್ನ ಹೇಳಿದೆ. ಸೊ ಆ ಕಾರಣಕ್ಕಾಗಿ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ KPI green ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ 5.6 ಮೆಗಾವ್ಯಾಟ್ ಸೋಲಾರ್ ಪ್ರಾಜೆಕ್ಟ್ ಸಿಕ್ಕಿದೆ. ಸೊ ಈ ಕಾರಣಕ್ಕಾಗಿ KPI green ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 5700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 231%, 5 ಇಯರ್ಸ್ ಅಲ್ಲಿ 441%. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇನ್ನು 5 ಇಯರ್ಸ್ ಆಗಿಲ್ಲ, 2022 ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೆಕ್ಸ್ಟ್ 197 ಕಮ್ಯುನಿಕೇಶನ್ಸ್ ಅಥವಾ Paytm company result ಅನ್ನ ಅನೌನ್ಸ್ ಮಾಡಿದೆ. ರಿಸಲ್ಟ್ ಅನ್ನ ಮುಂದೆ ನೋಡೋಣ ನಾವು. ಮೊದಲಿಗೆ ನ್ಯೂಸ್ ಅನ್ನ ನೋಡ್ಕೊಂಡ್ಬಿಡೋಣ. ಕಂಪನಿ ಏಸ್ ಬಿಲ್ಡರ್ಸ್ ಅನ್ನೋ ಕಂಪನಿ ಜೊತೆ ಜಾಯಿಂಟ್ ಡೆವಲಪ್ಮೆಂಟ್ ಒಪ್ಪಂದವನ್ನು ಮಾಡ್ಕೊಂಡಿದೆ. ಯಾಕೆ ಅಂತಂದ್ರೆ ನೋಯ್ಡಾದಲ್ಲಿ IT and ITES complex ಮಾಡ್ಲಿಕ್ಕೆ. ಸೊ ಆ ಕಾರಣಕ್ಕಾಗಿ 197 ಕಮ್ಯುನಿಕೇಶನ್ಸ್ ಅಥವಾ Paytm ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ರೈಕೋ ಆಟೋ ಇಂಡಸ್ಟ್ರೀಸ್, ಇದು ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 1200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಸ್ಟಾಕ್ ಅನ್ನು ಕೂಡ ನೀವು ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಕಾರಣ ಕಂಪನಿ DRDO ಜೊತೆ ಲೈಸೆನ್ಸಿಂಗ್ ಗೆ ಸೈನ್ ಮಾಡಿದೆ, ಟೆಕ್ನಾಲಜಿ ಟ್ರಾನ್ಸ್ಫರ್ ಗೆ ಸಂಬಂಧಪಟ್ಟಂತೆ. ಸೊ ಆ ಕಾರಣಕ್ಕಾಗಿ ರೈಕೋ ಆಟೋ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ IREDA. ನಿನ್ನೆ IREDA ನಲ್ಲಿ 10% ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿತ್ತು ಕೊನೆಯಲ್ಲಿ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ತುಂಬಾ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು IREDA ಗೆ, ಯಾಕಂದ್ರೆ ಇವತ್ತು ಕಂಪನಿಯ ರಿಸಲ್ಟ್ ಇದೆ. ಸೊ ನೋಡೋಣ, ಸಾಧ್ಯವಾದ್ರೆ ಸಂಜೆ ರಿಸಲ್ಟ್ ಬಗ್ಗೆ ಕವರ್ ಮಾಡೋಣ. ಸೊ ನೀವು ಕೂಡ ಅಬ್ಸರ್ವ್ ಮಾಡಬಹುದು. In case during the market result ಏನಾದರೂ ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಕಂಡು ಬರ್ಬೋದು. ಸೊ ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಗೆಳೆಯರೆ, ನೆಕ್ಸ್ಟ್ ರೈಲ್ವೆ ಸ್ಟಾಕ್ಸ್. ಸೊ ಈ ಎಲ್ಲ ಸ್ಟಾಕ್ ಗಳು ಕೂಡ ಅಗೇನ್ ನಿಮ್ಮ ರಡಾರ್ ಅಲ್ಲಿ ಇರ್ಲಿ. ನಿನ್ನೆ ಅಂತೂ ರಾಕೆಟ್ ಸ್ಪೀಡ್ ಅಲ್ಲಿ ರ್ಯಾಲಿ ಕಂಡು ಬಂತು ಈ ಸ್ಟಾಕ್ ಗಳಲ್ಲಿ. ಹಾಗಾಗಿ ಇವತ್ತು ಕೂಡ ಅಬ್ಸರ್ವ್ ಮಾಡಿ. ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೋ ಗೊತ್ತಿಲ್ಲ, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಇರ್ಬೋದು. ಸ್ಟಿಲ್ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನಾನು ಈಗಾಗಲೇ ಈಗ ಬೈ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ. ಸ್ವಲ್ಪ ಕಾಶಿಯಸ್ ಆಗಿ ಇರಬೇಕಾಗತ್ತೆ ಇಂತಹ ಸಮಯದಲ್ಲಿ, ಯಾಕಂದ್ರೆ ಕರೆಕ್ಷನ್ ಯಾವಾಗ ಬೇಕಾದ್ರೂ ಬರ್ಬೋದು. ಸೊ ಇನ್ವೆಸ್ಟ್ ಮಾಡುವಂತವ್ರು, ಮಾಡ್ಲೇಬೇಕು ಅನ್ನೋಂಥವ್ರು, ನನ್ನ ಪ್ರಕಾರ ವೈಟ್ ಮಾಡೋದು ಒಳ್ಳೇದು. ಬಟ್ ಮಾಡ್ಲೇಬೇಕು ಅನ್ನೋಂಥವ್ರು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡದೆ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡೋದು ಬೆಟರ್. ಯಾಕಂದ್ರೆ ಈಗ ಆಲ್ ಟೈಮ್ ಹೈ ಅಲ್ಲಿ ಇರೋದ್ರಿಂದ ಕರೆಕ್ಷನ್ ಆದಾಗ ಮತ್ತೆ ಆಡ್ ಮಾಡ್ಲಿಕ್ಕೆ ನಮ್ಮ ಹತ್ರ ಹಣ ಇದ್ರೆ ಒಳ್ಳೇದು. ಹಾಗಾಗಿ ನಿಮ್ಮ ಹತ್ರ ಇರುವಂತ ಅಮೌಂಟ್ ಅನ್ನ 3-4 ಪಾರ್ಟ್ ಗಳಲ್ಲಿ ಮಾಡ್ಕೊಂಡು ಒಂದೊಂದೇ ಪಾರ್ಟ್ ಅನ್ನ ಇನ್ವೆಸ್ಟ್ ಮಾಡಬೇಕಾಗುತ್ತೆ ಸ್ಟಾಕ್ ಮೊಮೆಂಟಮ್ ನೋಡ್ಕೊಂಡು. ಸೊ ಇವತ್ತು ಈ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ. Titagarh Rail System, Oriental Rail, Indian Railway Finance Corporation, Texmaco, Ircon, RailTel, Jupiter Wagons, Ramakrishna Forgings, RVNL, BEML, RITES, IRCTC, Concor. ಈ ಎಲ್ಲ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ಹಾಗೆ ನೆಕ್ಸ್ಟ್ ರಿಸಲ್ಟ್ ಗಳಿಗೆ ಬರೋದಾದ್ರೆ, ಅಕ್ಷಿತಾ ಕಾಟನ್ ರಿಸಲ್ಟ್ ಇತ್ತು ನಿನ್ನೆ. ಸೊ ನೋಡಬಹುದು, ಸೇಲ್ಸ್ ಅಲ್ಲಿ ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ, but quarter on quarter down fall ಇದೆ. ಹಾಗೆ ಎಬಿಟ್ ಅಲ್ಲಿ year on year, quarter on quarter ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಡೌನ್ ಫಾಲ್ ಇದೆ 33% ಎರಡು ಕಡೆ ಕೂಡ. ಸೊ EPS ಅಲ್ಲೂ ಕೂಡ same performance. So small cap ಕಂಪನಿಗಳಲ್ಲಿ ಇದೇ ಇರುವಂತ ರಿಸ್ಕ್. ಕನ್ಸಿಸ್ಟೆಂಟ್ ಆಗಿ ಬಿಸ್ನೆಸ್ ಬರುವಂತದ್ದು ತುಂಬಾ ಕಡಿಮೆ, ರೇರ್ ಅಂತಾನೆ ಹೇಳ್ಬೋದು. ಕಂಪನಿ ಪ್ರಾಫಿಟಬಲ್ ಇದೆ, ಆದ್ರೆ ಡೌನ್ ಫಾಲ್. ನಿನ್ನೆ ಈಗಾಗಲೇ ಅಕ್ಷಿತಾ ಕಾಟನ್ 3.5% ಡೌನ್ ಆಗಿತ್ತು. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಟ್ ಸೇಲ್ಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ. ಬಟ್ ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ತೇಜಸ್ ನೆಟ್ವರ್ಕ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ, ನೋಡಬಹುದು. ತೇಜಸ್ ನೆಟ್ವರ್ಕ್ ಅಲ್ಲೂ ಕೂಡ ಸೇಲ್ಸ್ ವೈಸ್, ಅಂದ್ರೆ revenue wise, year on year, quarter on quarter ಎರಡು ಕಡೆ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಎಬಿಟ್ ಅಲ್ಲಿ ನೆಗೆಟಿವ್ ಹೋಗ್ಬಿಟ್ಟಿದೆ. ಹಿಂದಿನ ಕ್ವಾರ್ಟರ್ ಗಳಲ್ಲಿ ಪಾಸಿಟಿವ್ ಇತ್ತು, ಈಗ ನೆಗೆಟಿವ್ ಹೋಗಿದೆ. ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ಅಷ್ಟೇ, ಹಿಂದೆ ಕೂಡ ನೆಗೆಟಿವ್ ಇತ್ತು, ಆದ್ರೆ ಈಗ ಆ ನೆಗೆಟಿವ್ ಜಾಸ್ತಿ ಆಗಿದೆ. ಆಲ್ಮೋಸ್ಟ್ 45 ಕೋಟಿ ಹತ್ರ ಹೋಗಿದೆ ಲಾಸ್. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡು. ಇದು ಒಂದು ಲಾಸ್ ಮೇಕಿಂಗ್ ಕಂಪನಿ ಮುಂಚೆಯಿಂದ ಕೂಡ. ಇದರಲ್ಲಿ ಒಳ್ಳೆ ಮೊಮೆಂಟಮ್ ಬಂದಿದ್ದು ಟಾಟಾದವರು ಇದರಲ್ಲಿ ಸ್ಟೇಕ್ ತಗೊಂಡಿದ್ದಾರೆ ಅಂತ ಅಷ್ಟೇ. ಸೊ ಅದನ್ನ ಬಿಟ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಇರಲಿಲ್ಲ ಬಿಸ್ನೆಸ್ ವೈಸ್. ನೋಡೋಣ ಯಾವಾಗ ರಿಕವರಿ ಮಾಡುತ್ತೆ ಅಂತ. ನೆಕ್ಸ್ಟ್ ನಮ್ಮ ಮಾರ್ಕೆಟ್ ನ ನಂಬರ್ 1 ಸ್ಟಾಕ್ ರಿಲಯನ್ಸ್ ಇಂಡಸ್ಟ್ರೀಸ್ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅನ್ನ ನೋಡಬಹುದು. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 4% ಜಂಪ್ ಕಂಡು ಬಂದಿದೆ ರೆವಿನ್ಯೂ ನಲ್ಲಿ. ಇವುಗಳ ಜಂಪ್ ಇಷ್ಟೇ ಕಂಡು ಬರೋದು, 5%, 10% ಜಾಸ್ತಿ ಆದ್ರೆ ಅದೇ ಹೆಚ್ಚು. ಹಾಗೆ quarter on quarter slightly down fall ಕೂಡ ಇದೆ. ಯಾಕಂದ್ರೆ ಬಿಗ್ ಕಂಪನೀಸ್ ನಿಮಗೆ ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ಕಂಪನಿಗಳಲ್ಲಿ ಕಂಡು ಬಂದಾಗಿರೋದಿಲ್ಲ. ಅವುಗಳಲ್ಲಿ ಏನಾಗುತ್ತೆ ಅಂದ್ರೆ ಒಂದೇ ಸಲ 100%, 200% ಜಂಪ್ ಆಗುತ್ತೆ ಕಂಪನಿಯ ಸೇಲ್ಸ್. ಹಾಗೆ 70%, 80%, 90% ಡೌನ್ ಆಗುತ್ತೆ ಕೆಲವು ಕ್ವಾರ್ಟರ್ ಅಲ್ಲಿ. ಬಟ್ ಇಲ್ಲಿ ಆ ರೀತಿ ಇರೋದಿಲ್ಲ, ಕನ್ಸಿಸ್ಟೆಂಟ್ ಆಗಿರುತ್ತೆ, ಬಟ್ ದೊಡ್ಡ ಮಟ್ಟದ ಗ್ರೋತ್ ಇರೋದಿಲ್ಲ. 5%, 10% ಇದ್ರೆ ಅದೇ ಹೆಚ್ಚು ಅಂತ ಹೇಳ್ಬೋದು. 4% ಜಂಪ್ ಕಂಡು ಬಂದಿದೆ. ಎಬಿಟ್ ಅಲ್ಲಿ 16% ಜಂಪ್ ಕಂಡು ಬಂದಿದೆ. Quarter on quarter slightly down ಇದೆ. ಹಾಗೆ ನೆಟ್ ಪ್ರಾಫಿಟ್ ಎಲ್ಲೂ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, ಆದರೆ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜಿಯೋ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅನ್ನೋ ನ್ಯೂಸ್ ಇದೆ. ಅರ್ಪು ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಅರ್ಪು ಅಂತಂದ್ರೆ average revenue per user above ₹181 ಇದೆ ಅರ್ಪು. ಅದೊಂದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಜೊತೆಗೆ ಆಯಿಲ್ ಅಂಡ್ ಕೆಮಿಕಲ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಓವರ್ ಆಲ್. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಎಸ್ಟಿಮೇಷನ್ಸ್ ಸ್ಲೈಟ್ ಆಗಿ ಬೀಟ್ ಮಾಡಿದೆ. ಬಿಗ್ ಡಿಫರೆನ್ಸ್ ಅಲ್ಲ, ಸ್ಲೈಟ್ ಆಗಿ ಬೀಟ್ ಮಾಡಿದೆ. ಸೊ ಹಾಗಾಗಿ ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಗೆಟಿವ್ ರಿಯಾಕ್ಟ್ ಮಾಡುತ್ತಾ, ಪಾಸಿಟಿವ್ ರಿಯಾಕ್ಟ್ ಮಾಡುತ್ತಾ ಗೊತ್ತಿಲ್ಲ, but as a long term investor ಖಂಡಿತ ನಂಬರ್ಸ್ ಏನ್ ಚೆನ್ನಾಗಿದೆ, ತೊಂದರೆ ಏನಿಲ್ಲ, ಆರಾಮಾಗಿ ಹೋಲ್ಡ್ ಮಾಡಬಹುದು ಆ ರೀತಿಯ ನಂಬರ್ಸ್. ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಈ ನಂಬರ್ಸ್ಗೆ ಅಂತ. ನೆಕ್ಸ್ಟ್ 197 ಕಮ್ಯುನಿಕೇಶನ್ಸ್ ಅಥವಾ ಪೇಟಿಎಂ. ಪೇಟಿಎಂ ನ ರಿಸಲ್ಟ್ಸ್ ಅನ್ನ ನೋಡಬಹುದು. ಇಂಪ್ರೂವ್ಮೆಂಟ್ಸ್ ಇದೆ year on year, quarter on quarter sales ಅಲ್ಲಿ. ಆದ್ರೆ EBIT and net profit negative ಇದೆ. ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, ಅದೊಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಇದು ಕೂಡ ಲಾಸ್ ಮೇಕಿಂಗ್ ಕಂಪನಿನೇ. ಲಿಸ್ಟ್ ಆದಾಗಿಂದ ಕೂಡ ಪ್ರಾಫಿಟ್ ಏನು ಈ ಕಂಪನಿ ಅನೌನ್ಸ್ ಮಾಡಿಲ್ಲ, ಲಾಸ್ ಏನ ನೋಡಬಹುದು ನೆಟ್ ಪ್ರಾಫಿಟ್. ಅದರಲ್ಲಿ ಪಾಸಿಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನೆಟ್ ಪ್ರಾಫಿಟ್ ಕಡಿಮೆ ಆಗ್ತಾ ಇದೆ, ಸಾರಿ, ನೆಗೆಟಿವ್ ಪರ್ಫಾರ್ಮೆನ್ಸ್, ಲಾಸ್ ಕಮ್ಮಿ ಆಗ್ತಾ ಇದೆ ಅನ್ನೋದು. ಯಾಕಂದ್ರೆ 436 ಇದ್ದಿದ್ದು 324ಕ್ಕೆ ಬಂತು, 324ರಿಂದ ಈಗ 254ಕ್ಕೆ ಬಂದಿದೆ ಅನ್ನೋದು. ಸೊ ಇದೇ ಪಾಸಿಟಿವ್ ಪಾಯಿಂಟ್ ಅಷ್ಟೇ. ಕಂಪನಿ ಅಂತೂ ಲಾಸ್ ಮೇಕಿಂಗ್ ಕಂಪನಿನೇ, ಬಟ್ ಆ ಲಾಸ್ ಕಡಿಮೆ ಆಗ್ತಾ ಇದೆ, ಜೊತೆಗೆ ರೆವಿನ್ಯೂ ಹೆಚ್ಚಾಗ್ತಾ ಇದೆ. ಸೊ ಇದೇ ರೀತಿ ಪರ್ಫಾರ್ಮೆನ್ಸ್ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಪ್ರಾಫಿಟ್ ಬರ್ಬೋದು ಅನ್ನೋದು ಎಕ್ಸ್ಪೆಕ್ಟೇಷನ್. ಸೊ ಅದೇ ಕಾರಣಕ್ಕೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ನಾನಂತೂ ಈ ಸ್ಟಾಕ್ ಅನ್ನ ಇಗ್ನೋರ್ ಮಾಡ್ತೀನಿ ಕಂಪನಿ ಪ್ರಾಫಿಟ್ ಬರೋವರೆಗೂ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನೆಕ್ಸ್ಟ್ ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ್ ಬ್ಯಾಂಕ್ ಕೂಡ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು ರಿಸಲ್ಟ್ ಅಲ್ಲಿ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ. ಸೊ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಈ ಸ್ಟಾಕ್ ಅನ್ನು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ HUL ಅಥವಾ ಹಿಂದೂಸ್ತಾನ್ ಯೂನಿಲಿವರ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ನೋಡಬಹುದು. ಮೂರು ಕಡೆ ಕೂಡ ಬಿಗ್ ಡಿಫರೆನ್ಸ್ ಇಲ್ಲ. ಸೊ ಆ ರೀತಿ ಪರ್ಫಾರ್ಮ್ ಮಾಡಿದೆ ರೆವಿನ್ಯೂ ವೈಸ್. ಹಾಗೆ ಎಬಿಟಾದಲ್ಲೂ ಕೂಡ ಆಲ್ಮೋಸ್ಟ್ ಸೇಮ್ ಪರ್ಫಾರ್ಮೆನ್ಸ್ ಇದೆ. Quarter on quarter slightly down ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಷ್ಟೇ, ಇಯರ್ ಆನ್ ಇಯರ್ ಫ್ಲಾಟಿಶ್ ಇದೆ, quarter on quarter slightly down ಇದೆ ಅಂತ. ಗ್ರೇಟ್ ನಂಬರ್ಸ್ ಅಲ್ಲ, ಬಟ್ ಇದೊಂದು big company, big giant, numbers ಇದೇ ರೀತಿ ಇರುತ್ತೆ. ತುಂಬಾ ದೊಡ್ಡ ಮಟ್ಟದ ಜಂಪ್ ಗಳು ಕಂಡು ಬರೋದಿಲ್ಲ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಸಿಗಾಚಿ ಇಂಡಸ್ಟ್ರೀಸ್, ಇದು ಒಂದು ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೋಡಬಹುದು ರೆವಿನ್ಯೂ ನಲ್ಲಿ 61% ಜಂಪ್ ಕಂಡು ಬಂದಿದೆ year on year. Quarter on quarter ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನೋಡಬಹುದು ನೀವು ಇಲ್ಲಿ. ಹಾಗೆ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಸಿಗಾಚಿ ಇಂಡಸ್ಟ್ರೀಸ್ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಒಳ್ಳೆ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ. ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನೋಡಬಹುದು. So next RBL bank. RBL bank ನ ನಂಬರ್ಸ್ ಅನ್ನ ನೋಡಬಹುದು ನೀವು ಇಲ್ಲಿ. 28% ಜಂಪ್ ಕಂಡು ಬಂದಿದೆ ಸೇಲ್ಸ್ ಅಲ್ಲಿ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ quarter on quarter slightly down ಇದೆ, not slightly, ಸ್ವಲ್ಪ ಜಾಸ್ತಿನೇ ಡೌನ್ ಇದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸೊ ಬ್ಯಾಂಕಿಂಗ್ ಸ್ಟಾಕ್ ಗಳನ್ನ ನೋಡುವಾಗ NPA ನೋಡಬೇಕಾಗುತ್ತೆ. ಸೊ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು NPA ನ, ಇದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಜೊತೆಗೆ ಪ್ರಾವಿಷನಿಂಗ್, ಈ ಎರಡನ್ನು ಕೂಡ ಒಂದ್ಸಲ ನೋಡಿ. ನೆಕ್ಸ್ಟ್ ಆಕ್ಸ್ಟೆಲ್ ಇಂಡಸ್ಟ್ರೀಸ್ ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಇದೆ. Quarter on quarter slightly down ಇದೆ, ಇಲ್ಲೂ ಕೂಡ ನೋಡಬಹುದು. ಫಸ್ಟ್ ಇಲ್ಲಿ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ಇವತ್ತು ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ರಿಸಲ್ಟ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಕಂಡು ಬರುತ್ತೆ. ಹಾಗಾಗಿ ಈ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಆರ್ತಿ ಸರ್ಫ್ ರಿಸಲ್ಟ್ ಇದೆ, ಕ್ಯಾನ್ಫಿನ್ ಹೋಮ್ ರಿಸಲ್ಟ್ ಇದೆ, ICICI bank ನ ರಿಸಲ್ಟ್ ಕೂಡ ಇದೆ, ನೋಡಬಹುದು ಇಲ್ಲಿ. IDBI bank result ಇದೆ, IDFC first bank result ಇದೆ, IREDA result ಇದೆ. ತುಂಬಾ ಇಂಪಾರ್ಟೆಂಟ್ ಕಂಪನಿಗಳು ಅಂತಾನೆ ಹೇಳ್ಬೋದು. ತುಂಬಾ ಜನರ ಪೋರ್ಟ್ಫೋಲಿಯೋದಲ್ಲಿ ಇರುವಂತಹ ಕಂಪನಿಗಳು IREDA, IDS I sorry IDFC, ICICI bank, ಈ ಮೂರು ತುಂಬಾ ಜನರ ಪೋರ್ಟ್ಫೋಲಿಯೋದಲ್ಲಿದೆ. ಸೊ ಹಾಗಾಗಿ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. J&K bank ಕೂಡ ರಿಸಲ್ಟ್ ಇದೆ, JK cement result ಇದೆ ಇವತ್ತು, ಕೋಟಕ್ ಮಹೀಂದ್ರ ಬ್ಯಾಂಕ್ ರಿಸಲ್ಟ್ ಇದೆ, ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ. ಪರ್ಸಿಸ್ಟೆಂಟ್ ಸಿಸ್ಟಮ್ ನ ರಿಸಲ್ಟ್ ಇದೆ, ರಾಜರತನ್ ಗ್ಲೋಬಲ್ ವೈರ್, ಜೊತೆಗೆ ತತ್ವ ಚಿಂತನ್, ಯೂನಿಯನ್ ಬ್ಯಾಂಕ್ ಕೂಡ ಇದೆ. ಸೊ ಈ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಗಿಫ್ಟ್ ನಿಫ್ಟಿ ಕಡೆ. ಗಿಫ್ಟ್ ನಿಫ್ಟಿಯಲ್ಲಿ 24 ಪಾಯಿಂಟ್ಸ್ ಪಾಸಿಟಿವ್ ಟ್ರೇಡ್ ಆಗ್ತಿದೆ, 0.11%. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಇಂದ ಒಳ್ಳೆ ನ್ಯೂಸ್ ಬಂದಿದೆ. ಎರಡು ಕಡೆ ಕೂಡ ಪಾಸಿಟಿವ್ ಇದೆ, ನಾಸ್ಡಾಕ್ ಅಂಡ್ ಡೌ ಜೋನ್ಸ್.
ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇದೆ. ಇದನ್ನು ನೋಡಿದ್ರೆ ಕ್ಲಿಯರ್ ಇಂಡಿಕೇಶನ್ ಅಂತೂ ಇದೆ, ಮಾರ್ಕೆಟ್ ಪಾಸಿಟಿವ್ ಆಗಿ ಓಪನ್ ಆಗ್ಬೋದು ಅಂತ. ಸೊ ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಹೋಪ್ ಇಟ್ಕೊಳ್ಳೋಣ ಒಳ್ಳೆ ರೀತಿಯಲ್ಲಿ ಓಪನ್ ಆಗಿ ರಿಯಾಕ್ಷನ್ ಕೂಡ ಬರಲಿ ಅಂತ. ಜೊತೆಗೆ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.